ಈ ಭೂಮಿ ಮೇಲೆ ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯವೋ ಅಷ್ಟೇ ಈ ಕಾಗವಾಡ ಮತಕ್ಷೇತ್ರಕ್ಕೆ ರಾಜು ಅಣ್ಣ ಕಾಗೆಯವರೇ ಶಾಸಕರಾಗಿ ಇರೋದು ಅಷ್ಟೇ ಸತ್ಯ ಅಂತ ಹೇಳಲು ಬಯಸ್ತಾ ಇದ್ದೀನಿ. ನಮಸ್ಕಾರ, ನಾನು ಸಂಭಾಜಿ ವಾಗ್ಮಡೆ, ಸಾಮಾಜಿಕ ಜಾಲತಾಣದ ಸಂಚಾಲಕರು, ಕಾಗವಾಡ ಮತಕ್ಷೇತ್ರ. ಇವತ್ತು ಎಲ್ಲ ಅಭಿಮಾನಿಗಳಲ್ಲಿ ಮತ್ತು ಜನರಲ್ಲಿ ವಿನಂತಿಸಿಕೊಳ್ಳೋದೇನೆಂದ್ರ, ಇವತ್ತು ಎರಡ್ ಸಾವಿರದ ಇಪ್ಪತ್ತೆಂಟರ ಇಲೆಕ್ಷನ್ ದಲ್ಲಿ ರಾಜು ಅಣ್ಣ ಕಾಗೆ ಬದಲಿಗೆ ಚಿದಾನಂದ ಸವದಿಯವರು ಶಾಸಕರಾಗಿ ಬರ್ತಾರ ಅಂತ ಹೇಳಿ, ಮುಂದಿನ ಶಾಸಕರಂತ ಹೇಳಿ ಅವರ ಅಭಿಮಾನಿಗಳು ಸಾಮಾಜಿಕ ಜಾಲತಾಣಗಳಾದ ವಾಟ್ಸಾಪ್, ಫೇಸ್ಬುಕ್ ಮತ್ತು ಯೂಟ್ಯೂಬ್ಗಳಲ್ಲಿ ಚರ್ಚೆಯನ್ನ ಹುಟ್ಟಾಕ್ತಾ ಇದ್ದಾರೆ. ಇದರ ನಡುವೆ ಜನರಿಗೆ ಗೊಂದಲಗಳು ಆಗ್ತಾ ಇದೆ. ಇದಕ್ಕ ಇದಕ್ಕೆ ಸ್ಪಷ್ಟನೆ ಕೊಡಬೇಕಂತೇಳಿ ಈ ವಿಡಿಯೋ ಮುಖಾಂತರ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಅಲ್ಲಿ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂತ ಬಸವೇಶ್ವರ ಏತ ನೀರಾವರಿ ಆಗಲಿ, ಈ ಭಾಗದಲ್ಲಿ ಇರ್ತಕ್ಕಂತ ಎಲ್ಲ ಆ ಗ್ರಾಮಗಳಿಗೆ ಬಸ್ ಸೌಕರ್ಯ ಹಾಗೂ ಎಲ್ಲ ಗ್ರಾಮಗಳಲ್ಲಿ ಸಮುದಾಯ ಭವನ, ಒಳ್ಳೆ ಒಳ್ಳೆ ಸರ್ಕಾರಿ ಯೋಜನೆಗಳನ್ನು ಜಾರಿಗೆ ತಂದು ಈ ಬಾರಿ ಭಾಗದಲ್ಲಿ ಒಳ್ಳೆಯ ಜನಪ್ರಿಯತೆಯನ್ನು ಗಳಿಸಿರುವಂತ ನಮ್ಮ ಧೀಮಂತ ನಾಯಕರಾದಂತ ರಾಜು ಅಣ್ಣ ಕಾಗೆ ಅವರ ಬ- ಅವರ ಬಗ್ಗೆ ಅಪಪ್ರಚಾರ ಮಾಡ್ಲಾಗ್ತಾ ಇದೆ. ಇದನ್ನ ತಾವೆಲ್ಲ ನಿಲ್ಲಿಸ್ಬೇಕು. ಅದೇ ರೀತಿ ಇದರಲ್ಲಿ ಯಾವುದೇ ಹುರುಳಿಲ್ಲ ಮತ್ತು ಇಲ್ಲಿವರೆಗೆ ರಾಮ ಮತ್ತು ಲಕ್ಷ್ಮಣ ಜೋಡೆತ್ತಂತ ಗುರುತಿಸಿಕೊಂಡು ಬಂದಿದ್ದಾರೆ. ಇದೇ ರೀತಿ ಮುಂದೆ ಕೂಡ ಅವರು ಇರ್ತಾರೆ, ಅವರಲ್ಲಿ ಯಾವುದೇ ವೈಮನಸ್ಸು ಇರೋದಿಲ್ಲ. ಅದಕ್ಕ ರಾಜು ಅಣ್ಣ ಕಾಗೆಯವರ ಬದಲಿಗೆ ಅಪಪ್ರಚಾರ ಮಾಡೋದನ್ನ ನಿಲ್ಲಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.